ಇನ್ನು ಯಾವುದೇ ಕಾರಣಕ್ಕೂ ಸೇಡು ಎನ್ನುವ ಭಾವನೆ ನನ್ನ ಮನಸ್ಸಿನಲ್ಲಿ ನುಸುಳಬಾರದು. ನಮಸ್ಕಾರ, 64 ಚಾನಲ್ಗೆ ಸ್ವಾಗತ. ನಾವು ಓದಿದ ವಿಭಾಗದಲ್ಲಿ ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಪುಸ್ತಕ ಪ್ಯಾಪಿಲಾನ್ 3 ಬಾಜಿ. ಲೇಖಕರು ಹೆನ್ರಿ ಶೆರೇರೆ, ಕನ್ನಡಕ್ಕೆ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ, ಪ್ರದೀಪ್ ಕೆಂಜಿಗೆ. ಪ್ರಕಾಶಕರು ಪುಸ್ತಕ ಪ್ರಕಾಶನ. ಪುಟಗಳು 274, ಬೆಲೆ 162 ರೂಪಾಯಿಗಳು. ಜಾನ್ರಾ ಆತ್ಮಚರಿತ್ರೆ. ಕಳೆದ ಸಂಚಿಕೆಯಲ್ಲಿ ಪ್ಯಾಪಿಲಾನ್ನು ವೆನಿಜುವೆಲಾ ದೇಶದ ಪ್ರಜೆಯಾಗಿದ್ದನ್ನು ನೋಡಿದ್ವಿ. ಅವನಿಗೆ ನ್ಯಾಯ ಸಿಕ್ತಾ, ಅವನು ಸೇಡ್ ತೀರಿಸ್ಕೊಂಡ, ಮುಂದೆ ಏನಾಯಿತು ಇದನ್ನು ಈ ಭಾಗದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ Subscribe ಆಗಿಲ್ಲ ಅಂದರೆ ಈಗಲೇ Subscribe ಆಗಿ. ಜೈಲಿನಿಂದ ಹೊರಗಡೆ ಬಂದ ಪ್ಯಾಪಿಲಾನ್ಗೆ ತನ್ನ ಜೀವನ ನಡೆಸೋಕ್ಕೆ ಏನಾದರೂ ಒಂದು ಕೆಲಸ ಬೇಕಿರುತ್ತೆ. ಅದಕ್ಕಾಗಿ ಅವನು ಚಿನ್ನದ ಗಣಿಯಲ್ಲಿ ಕೆಲಸಕ್ಕೆ ಸೇರ್ಕೋತಾನೆ. ಅದಾದಮೇಲೆ ಹೋಟೆಲ್ ಕೂಡ ನಡೆಸ್ತಾನೆ ಮತ್ತು ಬಾಜಿ ಕೇಂದ್ರ ಕೂಡ ನಡೆಸ್ತಾನೆ. ಕೊನೆಗೆ ಒಂದು ದರೋಡೆ ಕೂಡ ಮಾಡೋದಕ್ಕೆ ಅವನ ಫ್ರೆಂಡ್ಸ್ ಜೊತೆ ಸಜ್ಜಾಗ್ತಾನೆ. ದುರದೃಷ್ಟವಶಾತ್ ಅವನು ಅವನ ಫ್ರೆಂಡ್ಸು ಈ ದರೋಡೆ ಮಾಡೋಕ್ಕೆ ಮುಂಚೆನೇ ಸಿಕ್ಕಾಕೊಂಡು ಜೈಲಿಗೆ ಹೋಗ್ತಾರೆ. ನೀವು ಯೋಚನೆ ಮಾಡ್ತಾ ಇರ್ಬೋದು, ಏನಿದು ಇವನ್ ಲೈಫಲ್ಲಿ ಜೈಲು ಬಂಧನ ಬಿಟ್ಟರೆ ಬೇರೇನೂ ಇಲ್ವಾ ಅಂತ. ಇಲ್ಲ, ಎಲ್ಲ ಇದೆ. ಪ್ಯಾಪಿಲಾನ್ಗೆ ಗರ್ಲ್ ಫ್ರೆಂಡ್ಸು ಇದ್ದಾರೆ, ಹೆಂಡ್ತಿರೂ ಇದ್ದಾರೆ, ಅವನು ಸಖತ್ತಾಗಿ ಮಜಾನೂ ಮಾಡಿದ್ದಾನೆ. ಇದೆಲ್ಲ ಈ ಪುಸ್ತಕದಲ್ಲಿ ಕೂಡ ಇದೆ. ಈಗ ಆ ಜೈಲಿನಲ್ಲಿ ಮತ್ತೆ ಟಾರ್ಚರ್ ಸ್ಟಾರ್ಟ್ ಆಗುತ್ತೆ. ಅದೇ ಸಮಯದಲ್ಲಿ ಜೈಲಿನಲ್ಲಿ ಅವನ ಫ್ರೆಂಡ್ದು ಕೊಲೆ ಕೂಡ ಆಗುತ್ತೆ. ಇದನ್ನೇ ನೆಪವಾಗಿಟ್ಕೊಂಡು ಪ್ಯಾಪಿಲಾನ್ ಜೈಲಿಂದ ಹೊರಗೆ ಬರ್ತಾನೆ. ಹೊರಗೆ ಬಂದಮೇಲೆ ಅವನಿಗೆ ಅವನ ಡ್ರೀಮ್ ಗರ್ಲ್ ಕೂಡ ಸಿಗ್ತಾಳೆ, ಅವಳನ್ನ ಮದುವೆ ಕೂಡ ಆಗ್ತಾನೆ. ಆದರೂ ಅವನ ಸೇಡು ತಣ್ಣಗಾಗಿರಲ್ಲ. ಅವನು ಕೊನೆಗೆ ಸೇಡನ್ ಬದಲಾಗಿ ತನಗೆ ಆ್ಯಕ್ಚುಲ್ ಆಗಿ ಏನಾಯಿತು ಅಂತ ಕಾರಣಗಳು ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವನು ನಿರಪರಾಧಿ ಅನ್ನೋದಕ್ಕೆ ಕೆಲವು ಪ್ರೂಫ್ಗಳು ಕೂಡ ಸಿಗ್ತಾ ಹೋಗುತ್ತೆ. ಈ ಪ್ರೂಫ್ ಇಟ್ಕೊಂಡು ಅವನು ಏನು ಮಾಡ್ತಾನೆ ಅಂದರೆ, ಎಲ್ಲನೂ ನಾವೇ ಹೇಳ್ಬಿಟ್ರೆ ಹೆಂಗೆ, ನಿಮಗೆ ಪುಸ್ತಕ ಓದಬೇಕು ಅನ್ನೋ ಕುತೂಹಲ ಹುಟ್ಟಲ್ಲ. ಆದ್ದರಿಂದ ಈ ಕತೆ ಕ್ಲೈಮ್ಯಾಕ್ಸ್ ತಿಳಿಬೇಕು ಅಂದರೆ ನೀವು ಪುಸ್ತಕ ತೊಗೊಂಡು ಓದಿ. ಈ ಮೂರು ಪುಸ್ತಕಗಳು ಎಲ್ಲೂ ಟ್ರಾನ್ಸ್ಲೇಟೆಡ್ ಅಂತ ಅನ್ಸೋದೇ ಇಲ್ಲ. ಹೆನ್ರಿ ಶೆರೇರೆ ನಮ್ಮ ಪೂಚಂತ ಮತ್ತು ಪ್ರದೀಪ್ ಕೆಂಜಿಗೆ ಅವ್ರಿಗೆ ತನ್ನ ಲೈಫ್ ಸ್ಟೋರಿ ಹೇಳಿ ಬರ್ಸಿದ್ದಾನೆ ಅನ್ನೋ ಫೀಲಿಂಗ್ ಕೊಡುತ್ತೆ. ಪ್ಯಾಪಿಲಾನ್ ತನ್ನ ಲೈಫಲ್ಲಿ ಮಾಡಿದ್ದೆಲ್ಲ ಸರಿ ಅಂತ ನಾವು ಹೇಳಲ್ಲ, ಆದರೆ ಸ್ವತಂತ್ರ ಜೀವನದಲ್ಲಿ ಬದುಕಬೇಕು ಅನ್ನೋ ಅವನ ಹಂಬಲ, ಅವನ ಉತ್ಸಾಹ ಡೆಫಿನೆಟ್ ಆಗಿ ನಮಗೆ ಸ್ಫೂರ್ತಿಯನ್ನು ಕೊಡುತ್ತೆ. ಬನ್ನಿ, ಈ ಪುಸ್ತಕದಿಂದ ಎರಡು ಸಣ್ಣ ಪ್ಯಾರಾಗ್ರಾಫ್ ನಿಮಗಾಗಿ. ಮೊದಲನೇ ಪ್ಯಾರ: ಕಲ್ಲು ಬೆಂಚಿನ ಮೇಲೆ ಕುಳಿತವನು ಹಾಗೆ ಕಾಲು ಚಾಚಿ ಆರಾಮವಾದೆ. ಸಾವಧಾನವಾಗಿ ನಿರ್ವಿಕಾರ ಚಿತ್ತದಿಂದ ಯೋಚಿಸಿದೆ. ಇಲ್ಲ, ನನ್ನ ಮೇಲೆ ಖಂಡಿತ ನಂಬಿಕೆ ಇದೆ. ನನ್ನೊಳಗೆ ಕುದಿಯುತ್ತಿದ್ದ ರೋಷವನ್ನು ಗೆದ್ದಿದ್ದೇನೆ. ಅದು ನನ್ನ ಅಡಿಯಾಳು. ಮೇಲಾಗಿ ನನ್ನ ರೀಟಾಳಿಗೆ ಭಾಷೆ ಕೊಟ್ಟಿದ್ದೇನೆ. ಇನ್ನು ಯಾವುದೇ ಕಾರಣಕ್ಕೂ ಸೇಡು ಎಂಬ ಭಾವನೆ ನನ್ನ ಬದುಕಿನಲ್ಲಿ ನುಸುಳಬಾರದು. ಹಾಗಾಗಿ ಅಂದಿನ ಘಟನೆಗಳನ್ನೆಲ್ಲ ಸಾವಧಾನವಾಗಿ ಸಮಚಿತ್ತದಿಂದ ನೆನಪಿಸಿಕೊಳ್ಳಬಲ್ಲೆ, ಪರಾಮರ್ಶಿಸಬಲ್ಲೆ. ಈ ಆತ್ಮವಿಶ್ವಾಸ ಬಹಳ ಖುಷಿ ಕೊಟ್ಟಿತು. ಆ ಖುಷಿಯಲ್ಲೇ ಒಂದು ದೃಢ ನಿರ್ಧಾರ ಕೈಗೊಂಡೆ. ನಾನು ಪ್ಯಾರಿಸ್ನಲ್ಲಿ ಉಳಿದುಕೊಂಡು ಪ್ರತಿದಿನ ಬೆಳಗ್ಗೆ ಇಲ್ಲಿಗೆ ಬರುವುದು. 30 ವರ್ಷಗಳ ಹಿಂದಿನ ದಾಖಲೆಗಳು, ಪತ್ರಿಕಾ ವರದಿಗಳು ಹಾಗೂ ಹಿರಿಯರು ಸಿಕ್ಕಿದರೆ ಅವರ ಹೇಳಿಕೆಗಳು, ಹೀಗೆ ಎಲ್ಲವನ್ನು ಸಂಗ್ರಹಿಸುವುದು. ಆ ಮೂಲಕ ಸತ್ಯದ ಬೆನ್ನು ಹತ್ತುವುದು. ಎರಡನೇ ಪ್ಯಾರಾಗ್ರಾಫ್. ಆದರೆ ಪಾಪಿ, ನೀನು ಮತ್ತು ಸಾಮಾನ್ಯ ಬದುಕು ಎರಡೂ ಎಣ್ಣೆ ಸೀಗೆಕಾಯಿ. ಅದು ನಿನಗೆ ಒಗ್ಗಿದ್ದಲ್ಲ. ಇತರರಂತೆ ಏರುಪೇರುಗಳಿಲ್ಲದೆ ನೆಮ್ಮದಿಯ ಸರ್ವೇ ಸಾಧಾರಣ ಬದುಕು ನಿನ್ನ ಅಂತಿಮ ಗುರಿಯಾಗಿದ್ದರೆ ಇಷ್ಟೆಲ್ಲ ತರಲೆ ತಾಪತ್ರಯಗಳನ್ನು ಮೈಮೇಲೆ ಎಳೆದುಕೊಳ್ಳುವ ಅಗತ್ಯವೇ ಇರಲಿಲ್ಲ. ನೀನು ಅರಸುತ್ತಿರುವುದು ಪ್ರಪಂಚವೆಲ್ಲ ಮೂಗಿನ ಮೇಲೆ ಬೆರಳಿಟ್ಟು ಅಬ್ಬಾ, ಬದುಕುವುದಾದರೆ ಹೀಗೆ ಬದುಕಬೇಕು ಎಂದು ಉದ್ಗಾರವೆತ್ತುವ ಬದುಕು. ನಿನ್ನೆಲ್ಲ ಯೌವನವನ್ನು ಹಾಳುಗೆಡವಿದರೂ ಯೌವನದ ಸಾಹಸ, ರೋಮಾಂಚನ, ಉತ್ಸಾಹಗಳನ್ನು ನೂರ್ಮಡಿಗೊಳಿಸುವ, ಉತ್ಕಟವಾಗಿ ಅನುಭವಿಸುವ ಬದುಕು, ಅದನ್ನು ಅರಸು. ಜೊತೆಗೆ ನಿನ್ನನ್ನು ಚರಂಡಿಯ ಕೊಚ್ಚೆಗೆ ನೂಕಿ ಅಟ್ಟಹಾಸಗೈದ ವ್ಯಕ್ತಿಯ ವ್ಯವಸ್ಥೆಯ ವಿರುದ್ಧ ಸೇಡು ತೀರಿಸುವ ನಿನ್ನ ಪ್ರತಿಜ್ಞೆ ಏನಾಯಿತು? ಒಂದೋ ಈ ಎರಡು ಗುರಿಗಳನ್ನು ಮನದಿಂದ ತೆಗೆದುಹಾಕಿ $10,000ಗಳಿಂದ ಒಂದು ನೆಮ್ಮದಿಯ ಜೀವನಕ್ಕೆ ಅಡಿಪಾಯ ಹಾಕಿಕೊ. ಇಲ್ಲ, ನಿನ್ನ ಕನಸುಗಳ ಕುದುರೆ ಏರಿ ಅದೃಷ್ಟವನ್ನರಸುತ್ತಾ ತಿರುಗುವ ಅಲೆಮಾರಿಯಾಗು. ಪ್ಯಾಪಿ, ನಿನಗಿರುವ ಆಯ್ಕೆ ಇವೆರಡರಲ್ಲಿ ಒಂದೇ ಒಂದು, ಆರಿಸಿಕೋ. ಲೈಫಲ್ಲಿ ಯಾವತ್ತಾದರೂ ಬೇಜಾರಾಗಿ ನಿಮಗೆ ಡೌನ್ ಅನ್ನೋ ಫೀಲಿಂಗ್ ಬರ್ತಾಯಿದ್ರೆ ಈ ಪುಸ್ತಕ ಓದಿ, ನಿಮ್ಮ ಸ್ಪಿರಿಟ್ಸು ಹಾಗೆ ಲಿಫ್ಟ್ ಆಗುತ್ತೆ. ನೀವೇನಾದರೂ ಈ ಪುಸ್ತಕ ಓದಿದ್ರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.